ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಮಾರ್ಕನು ಬರೆದ ಶುಭ ಸಂದೇಶ ಹತ್ತನೇ ಅಧ್ಯಾಯ ವಚನ ನಲವತ್ತ ಒಂಬತ್ತು. ಯೇಸು ಅಲ್ಲೇ ನಿಂತು ಅವನನ್ನು ಕರೆದುಕೊಂಡು ಬನ್ನಿ ಎಂದು ಅಪ್ಪಣೆ ಮಾಡಿದರು. ಶಿಷ್ಯರು ಹೋಗಿ, ಏಳು, ಭಯಪಡಬೇಡ, ಯೇಸು ನಿನ್ನನ್ನು ಕರೆಯುತ್ತಿದ್ದಾರೆ. ಜೀಸಸ್ ಕಾಲ್ಸ್ ಅಲ್ವಾ? ಯೇಸು ನಿನ್ನನ್ನು ಕರೆಯುತ್ತಿದ್ದಾರೆ. ಅದ್ಭುತಕರವಾದ ಒಂದು ಮಾತು. ಇಂದು ಯೇಸು ಪ್ರತಿಯೊಬ್ಬರನ್ನ ಕರೆಯುತ್ತಿದ್ದಾರೆ. ಯೇಸು ನಿನ್ನನ್ನು ಕರೆಯುತ್ತಿದ್ದಾರೆ ಎಂದು ಹೇಳಿದರು. ಅವನು ತನ್ನ ಮೇಲು ಹೊದಿಕೆಯನ್ನು ಅಲ್ಲೇ ಬಿಟ್ಟು ತಟ್ಟನೆ ಎದ್ದು ಯೇಸುವಿನ ಬಳಿಗೆ ಬಂದನು. ಯೇಸು ನಿನ್ನನ್ನು ಕರೆಯುತ್ತಿದ್ದಾರೆ. Get ready for your miracle. ಅನುದಿನವು ರೋಮ ಹತ್ತು ವಚನ ಇಪ್ಪತ್ತೊಂದರಲ್ಲಿ ನಾವು ನೋಡುತ್ತೇವೆ, ಅವಿಧೇಯರು ಪ್ರತಿಭಟಿಸುವವರು ಆದ ಈ ಜನಾಂಗವನ್ನು ನಾನು ದಿನವಿಡೀ ಕೈ ಚಾಚಿ ಕರೆಯುತ್ತಿದ್ದೇನೆ. ಮಗನೇ ಮಗಳೇ ಬಾ, ನನ್ನ ಬಳಿಗೆ ಬಾ. ಬಾಯಾರಿದ ಜಿಂಕೆ ನೀರಿಗಾಗಿ ಹಾತೊರೆಯುವಂತೆ ನನ್ನ ಬಳಿಗೆ ಹುಡುಕಿಕೊಂಡು ಓಡಿ ಬಾ. ಇಗೋ, ನಿನ್ನನ್ನು ಸಂತೈಸಲು, ನಿನ್ನನ್ನು ಗುಣಪಡಿಸಲು, ನಿನ್ನನ್ನು ಬಲಪಡಿಸಲು, ನಿನ್ನನ್ನು ರಕ್ಷಿಸಲು ನಿನಗಾಗಿ ನಿನಗಾಗಿ ನಾನು ಕಾಯುತ್ತಿದ್ದೇನೆ. ಅದ್ಭುತಕರವಾದ ವಚನ ರೋಮ ಹತ್ತು ಇಪ್ಪತ್ತೊಂದು. ಆದರೆ ಇವತ್ತು ಎಲ್ಲರೂ ನಾವು ಈ ಪ್ರಾಪಂಚಿಕವಾದ ಕೆಲಸ ಕಾರ್ಯಗಳಲ್ಲಿ ಅನೇಕ ನಾಯ್ಸ್, ಅನೇಕ ಶಬ್ದಗಳು ನಮ್ಮ ಕಿವಿಗಳಲ್ಲಿ ಬಿದ್ದು ಹೋಗುವ ಕಾರಣ ಡಿವೈನ್ ವಾಯ್ಸ್, ದೇವರ ಸ್ವರ ನಮ್ಮ ಕಿವಿಗೆ ಬೀಳ್ತಾ ಇಲ್ಲ. ಡಿವೈನ್ ವಾಯ್ಸ್ ಅಂಡ್ ನಾಯ್ಸ್, ಚೆನ್ನಾಗಿದೆ ರೈಮಿಂಗ್ ವರ್ಡ್, ಪವಿತ್ರಾತ್ಮರು ಪ್ರಕಟಣೆ ಮಾಡ್ತಿರೋದು. ಈ ಪ್ರಪಂಚದಲ್ಲಿ ಅನೇಕ ಮಾತುಕತೆಗಳು, ಅನೇಕ ಶಬ್ದಗಳು, ನಾಯ್ಸ್, ಆ ಆ ಶಬ್ದ, ಆ ಜಂಜಾಟದಲ್ಲಿ ಕಳೆದು ಹೋಗಿದ್ದೇವೆ ನಾವು. ಆದ ಕಾರಣ ಯೇಸುವಿನ ಜೀವ ಸ್ವರ, ಡಿವೈನ್ ವಾಯ್ಸ್, ಅವರ ಸ್ವರಕ್ಕೆ ನಾವು ಕಿವಿಗೊಡ್ತಾ ಇಲ್ಲ. ಇಂದು ಯೇಸು ನಿನ್ನನ್ನು ಕರೆಯುತ್ತಿದ್ದಾರೆ. ನಿನ್ನ ಅದ್ಭುತವನ್ನು ಹೊಂದಿಕೊಳ್ಳಲು ಯೇಸುವಿನ ಬಳಿಗೆ ಬಾ. ಆ ಕುರುಡು ಭಿಕ್ಷುಗಾರ ತಿಮಾಯನ ಮಗ ಬಾರ್ತಿಮಾಯನು ಜೀವಮಾನವಿಡೀ ಕುರುಡನಾಗಿದ್ದ, ಭಿಕ್ಷುಕನಾಗಿದ್ದ. ಅವನ ಜೀವನವೇ ಪರಾವಲಂಬಿಯಾಗಿತ್ತು. ಯಾರಾದರೂ ಅವನನ್ನು ಹೊತ್ತುಕೊಂಡು ಬರಬೇಕಾಗಿತ್ತು. ಅವನ ದಿನನಿತ್ಯದ ಎಲ್ಲ ಅವಶ್ಯಕತೆಗಳಿಗೆ ಯಾರದಾದರೂ ಸಹಾಯ ಬೇಕಾಗಿತ್ತು. ಡಿಪೆಂಡೆಂಟ್ ಅಂದ್ರೆ ಬೇರೆಯವರ ಮೇಲೆ ಅವನು ಅವಲಂಬಿಯಾಗಿದ್ದ, ಸ್ವತಂತ್ರವಾಗಿ ಏನು ಮಾಡಲು ಸಾಧ್ಯವಾಗಿರಲಿಲ್ಲ.
ಭಿಕ್ಷೆ ಬೇಡಿ ತನ್ನ ಜೀವನವನ್ನ ಕಾಪಾಡಬೇಕಾಗಿತ್ತು. ಆದರೆ ಯೇಸು ನಿನ್ನನ್ನು ಕರೆಯುತ್ತಾರೆ ಎಂಬ ಪದ ಅವನ ಕಿವಿಗೆ ಬಿದ್ದಾಗ ಅವನಿಗೆ ಚೆನ್ನಾಗಿ ಗೊತ್ತಾಯ್ತು, ಈಗೋ ನನ್ನ ಅದ್ಭುತ ಸಿದ್ಧವಾಗಿದೆ, ನನಗೆ ಬೇಕಾದ ಮಿರಾಕಲ್ ರೆಡಿಯಾಗಿದೆ, ಅದನ್ನು ಸ್ವೀಕರಿಸಲು ಯೇಸುವೇ ನಾನು ನಿಮ್ಮ ಬಳಿ ಬರುತ್ತಿದ್ದೇನೆ ಎಂದು ಹಳೆಯ ಕಂಬಳಿ, ತಟ್ಟೆ, ಚಿಲ್ಲರೆ ಕಾಸು ಎಲ್ಲವನ್ನು ಬಿಸಾಡಿ ಹೋದ. ಅವನಿಗೆ ಗೊತ್ತು ಯೇಸು ಎಂದರೆ ಅದ್ಭುತ, ಅದ್ಭುತ ಎಂದರೆ ಯೇಸು ಎಂಬುದಾಗಿ. ಯೇಸುವಿನ ಬಳಿ ಹೋದ. ನನ್ನಿಂದ ನಿನಗೇನಾಗಬೇಕು? ನನ್ನನ್ನು ಹುಡುಕಿಕೊಂಡು ಬಂದಿದ್ಯಲ್ಲ, ನನ್ನ ಬಳಿಗೆ ಬರುವ ಯಾರನ್ನು ನಾನು ತಳ್ಳಿಬಿಡುವುದಿಲ್ಲ, ನಿರಾಕರಿಸುವುದಿಲ್ಲ, ಬರಿಗೈಯಲ್ಲಿ ಕಳಿಸುವುದಿಲ್ಲ. ಪಾಪಿಗಳ ಸ್ನೇಹಿತ ಎಂದು ಯೇಸುವನ್ನ ಕರೆದರು. ಕಾರಣ, ಆತ ಪಾಪಿಗಳನ್ನ ಕ್ಷಮಿಸಿ ಅವರ ಜೀವನವನ್ನ ಬದಲಾಯಿಸಿದ. ನಾನು ಬಂದಿದ್ದು ಪಾಪಿಷ್ಟರನ್ನ ಹುಡುಕಿಕೊಂಡು ಧರ್ಮಿಷ್ಠರನಲ್ಲ. ವೈದ್ಯನ ಅವಶ್ಯಕತೆ ಇರುವುದು ರೋಗಿಗಳಿಗೆ ಹೊರತು ಆರೋಗ್ಯವಂತರಿಗಲ್ಲ. ಆ ಕುರುಡು ಭಿಕ್ಷುಗಾರ ಅವನ ಅದ್ಭುತವನ್ನ ಪಡೆದುಕೊಳ್ಳಲು, ಅವನಿಗೆ ಬೇಕಾದ ಸೌಖ್ಯವನ್ನು ಪಡೆದುಕೊಳ್ಳಲು, ಅವನಿಗೆ ಬೇಕಾದ ಬಿಡುಗಡೆಯನ್ನು ಪಡೆದುಕೊಳ್ಳಲು ರಕ್ಷಕನಾದ ಯೇಸುವಿನ ಸ್ವರಕ್ಕೆ ಕಿವಿಗೊಟ್ಟು ಹೋದ. ಗುರುದೇವ, ನನಗೆ ಕಣ್ಣು ಕಾಣುವಂತೆ ಮಾಡಬೇಕು, ನನಗೆ ಕಣ್ಣು ಬೇಕು ಎಂದು ನುಡಿದಾಗ ಯೇಸು ಆತನ ಕಣ್ಣುಗಳನ್ನು ಮುಟ್ಟಿದರು. ಅವನ ಜೀವನವೇ ಬೆಳಕಾಯಿತು. ಅವನು ಕುಣಿದು ಕುಪ್ಪಳಿಸಿದ. ಈ ಲೋಕದಲ್ಲಿ ಬೆಳಕನ್ನ ನೋಡುತ್ತಿದ್ದೇನೆ ನಾನು, ಕತ್ತಲೆ ತುಂಬಿದ ನನ್ನ ಜೀವಿತದಲ್ಲಿ ಪ್ರಭು ಯೇಸು ಬೆಳಕಾಗಿ ಬಂದರು ಎಂದು ಇಡೀ ಊರಿಗೆ ಸಾಕ್ಷಿಯಾಗಿ ನಿಂತ. ಇವತ್ತು ಈ ಎಲ್ಲ ನಾಯ್ಸ್ಗಳಿಂದ ನಮ್ಮನ್ನು ಸ್ವಲ್ಪ ಫ್ರೀ ಮಾಡ್ಕೊಳ್ಳೋಣ. ಅನೇಕ ನಾಯ್ಸ್ಗಳು, ಅನೇಕ ಶಬ್ದಗಳು, ಅನೇಕ ಮಾತುಗಳು, ಪ್ರಾಪಂಚಿಕ ವಾದ ವಿವಾದ, ನ್ಯೂಸು, ಒಣ ಮಾತುಗಳು, ಅಪ್ಪ ಬರಡು ನುಡಿಗಳು, ನಮ್ಮ ಕಿವಿಗಳು ತೂತಾಗಿರಬಹುದು ಅಲ್ವಾ? ಆದ್ರೆ ಇವತ್ತು ವಾಯ್ಸ್ಗೆ ಕಿವಿ ಕೊಡೋಣ, jeevaswara, ಡಿವೈನ್ ವಾಯ್ಸ್ಗೆ ಕಿವಿ ಕೊಡೋಣ. ಯೇಸು ನಿನ್ನನ್ನು ಕರೆಯುತ್ತಾರೆ, ಮಗನೇ ಮಗಳೇ, ನನ್ನ ಬಳಿಗೆ ಬಾ, ನಾನು ನಿನಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ. ನನ್ನ ನೊಗ ಹಗುರ, ನನ್ನ ಹೊರೆ ಸುಗಮ. ಯಾರು ನಿನ್ನನ್ನು ಕೈ ಬಿಟ್ಟರು ನಾನೆಂದಿಗೂ ನಿನ್ನನ್ನು ಕೈ ಬಿಡಲಾರೆ. ಧೈರ್ಯದಿಂದ ಯೇಸುವನ್ನು ಸಮೀಪಿಸೋಣ. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಮತ್ತಾಯ ಹನ್ನೊಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ದುಡಿದು ಭಾರವೊತ್ತು ಬಳಲಿ ಬೆಂಡಾಗಿರುವ ಸರ್ವ ಜನರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನನ್ನ ನೊಗ ಹಗುರ, ನನ್ನ ಹೊರೆ ಸುಗಮ, ನನ್ನಿಂದ ನೀವು ಕಲಿತುಕೊಳ್ಳಿರಿ, ನಾನು ದೀನ ಹೃದಯದವನು, ಶಾಂತ ಹೃದಯದವನು ಎಂದು ನುಡಿದಿದ್ದೀರಿ. ಇಗೋ ಯೇಸುವೆ, ನಿಮ್ಮನ್ನು ಹುಡುಕಿಕೊಂಡು ಬರುವ ನಿಮ್ಮ ಸ್ವರಕ್ಕೆ ಕಿವಿಗೊಟ್ಟು ಯೇಸುವೆ, ಕುರುಡು ಭಿಕ್ಷುಗಾರನನ್ನ ಹೆಸರಿಡಿದು ಕರೆದಿರಿ, ಅವನ ಜೀವನವನ್ನ ಬದಲಾಯಿಸಿದ ಯೇಸುವೆ, ಯೇಸು ನಿನ್ನನ್ನು ಕರೆಯುತ್ತಾನೆ, ಇಗೋ ಯೇಸುವೆ ನಾನು ಬಂದಿದ್ದೇನೆ ಎಂದು ಯಾರೆಲ್ಲ ಈ ಜೀವಸ್ವರಕ್ಕೆ ಕಿವಿಗೊಟ್ಟು ದಾಹದಿಂದ ನಿಮ್ಮ ಸ್ವರಕ್ಕೆ ಕಿವಿಗೊಟ್ಟು ನಿಮ್ಮ ಸನ್ನಿಧಾನದಲ್ಲಿ ಬಂದು ನಿಂತಿದ್ದಾರೋ ಅವರ ಕಷ್ಟಗಳಿಗೆ ನೀವು ಸ್ಪಂದಿಸಿರಿ. ಅವರ ರೋಗಗಳು ಯೇಸು ನಾಮದಲ್ಲಿ ಗುಣವಾಗಲಿ. ಅವರ ಸಾಲಬಾಧೆ ಯೇಸು ನಾಮದಲ್ಲಿ ತೀರಿ ಹೋಗಲಿ. ಅವರ ಮಕ್ಕಳು ಆಶೀರ್ವದಿಸಲ್ಪಡಲಿ. ಪುತ್ರ ಸಂತಾನದ ಸೌಭಾಗ್ಯ ಅವರ ಕುಟುಂಬದಲ್ಲಿ ಉಂಟಾಗಲಿ. ಕತ್ತಲೆ ತುಂಬಿದ ಜೀವಿತದಲ್ಲಿ ಬೆಳಕಾಗಿ ಬಂದ ಯೇಸುವೆ, ಅವರ ಪಾಪದ ಸ್ವಭಾವಗಳಿಂದ ಬಿಡುಗಡೆ ಮಾಡಿ ಬೆಳಕಿನ ಮಕ್ಕಳಾಗಿ ಮಾರ್ಪಡಿಸಿರಿ. ಯೇಸುವಿನ ಅದ್ಭುತ ಸೂಚನ ಕಾರ್ಯ, ರೋಗ ಸೌಖ್ಯ ಪ್ರತಿಯೊಂದು ಕುಟುಂಬಗಳಲ್ಲಿ ಕಾರ್ಯ ಮಾಡುವಂತೆ, ಈ ಜೀವಸ್ವರ ಜೀವಂತವಾಗಿ ಅವರ ದೇಹಾತ್ಮಗಳಲ್ಲಿ ಕ್ರಿಯೆ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.